ತುಮಕೂರಿನ ಪುಣ್ಯಕ್ಷೇತ್ರ ಕ್ಯಾತ್ಸಂದ್ರದ ಸಿದ್ಧಗಂಗೆಯ ತಪೋಭೂಮಿ. ಸೊ ಇಲ್ಲಿ ಸೊ ಇತ್ತೀಚಿನ ಬಿದ್ದಂತಹ ಭಾರಿ ಮಳೆ ಜೊತೆಗೆ ತೀರ್ಥೋದ್ಭವದ ವಿಚಾರ ಸಾಕಷ್ಟು ಒಂದು ರೀತಿಯಾದಂತಹ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥದ್ದು. ಸೊ ಇದ್ರ ಬಗ್ಗೆನೂ ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ ನೋಡಿ. ನಿರಂತರ ಮಳೆಗೆ ಉಕ್ಕಿ ಹರಿದಂತಹ ಸಿದ್ಧಗಂಗೆಯ ಪುಣ್ಯ ಜಲ, ಸಿದ್ಧಗಂಗೆಯ ಪವಿತ್ರ ತೀರ್ಥೋದ್ಭವ ಸ್ಥಳ ಸಂಪೂರ್ಣವಾಗಿ ಪುಣ್ಯ ಜಲದಿಂದ ಭರ್ತಿಯಾಗಿದೆ. ಇದೇ ಮೊದಲ ಬಾರಿಗೆ ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಪುಣ್ಯ ಗಂಗೆ ಸಿದ್ಧಗಂಗೆ ಉಕ್ಕಿ ಹರಿದಿದ್ದಾಳೆ. ಸಿದ್ಧಲಿಂಗೇಶ್ವರ ದೇವಸ್ಥಾನದ ಎದುರಿಗಿರುವಂತಹ ಸಿದ್ಧಗಂಗೆ ತೀರ್ಥೋದ್ಭವ ಆಗಿದೆ. ತುಮಕೂರಿನ ಸಿದ್ಧಗಂಗಾ ಬೆಟ್ಟದ ಮೇಲಿರುವಂತಹ ಪುಣ್ಯ ಕ್ಷೇತ್ರ. ಸೊ ಇಲ್ಲಿ ಈ ಒಂದು ತೀರ್ಥೋದ್ಭವ ಆಗಿರುವಂತಹದ್ದು. ಜೊತೆಗೆ ತೀರ್ಥೋದ್ಭವವನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಗೋಸಲ ಸಿದ್ದೇಶ್ವರರು ತಮ್ಮ ಪಾದದಿಂದ ಬಂಡೆಗೆ ಸ್ಪರ್ಶಿಸಿದಾಗ ನೀರು ಹರಿದಿದ್ದು ನಿಮಗೆಲ್ಲ ಇತಿಹಾಸ ಗೊತ್ತೇ ಇದೆ. ಈ ನೀರು ಹರಿದಂತಹ ಸ್ಥಳವನ್ನ ಸಿದ್ಧಗಂಗೆ ಅಂತ ಕರಿತೀವಿ. ಸುಮಾರು ಸಾವಿರದ ಮುನ್ನೂರನೇ ಇಸ್ವಿ, ಸಾವಿರದ ಮುನ್ನೂರು ಮುನ್ನೂರ ಐವತ್ತ ಇಸ್ವಿ ಸಂದರ್ಭದಲ್ಲಿ ಗೋಸಲ ಸಿದ್ದೇಶ್ವರರು ಸಿದ್ಧಗಂಗಾ ಮಠಕ್ಕೆ ಭೇಟಿಯನ್ನ ಕೊಟ್ಟಿರ್ತಾರೆ. ತಮ್ಮ ನೂರ ಒಂದು ಮಂದಿ ಶಿಷ್ಯ ಸಮೂಹದೊಂದಿಗೆ ಆ ಒಂದು ಜಾಗದಲ್ಲಿ ತಪೋನುಷ್ಠಾನವನ್ನು ಮಾಡಿರ್ತಾರೆ. ತಪಸ್ಸು ಮಾಡುವಂಥ ಸಂದರ್ಭದಲ್ಲಿ, ಬಾಯಾರಿಕೆ ಆದಂಥ ಸಂದರ್ಭದಲ್ಲಿ ನೀರಿಗಾಗಿ ಬಂಡೆಗೆ ಕಾಲಿನಲ್ಲಿ ಸ್ಪರ್ಶವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಋಷಿಗಳು ಕಾಲಿನಿಂದ ಸ್ಪರ್ಶ ಮಾಡಿದಂತಹ ಬಂಡೆಯಿಂದ ನೀರು ಉಕ್ಕಿರುವಂಥದ್ದು ಇದೀಗ ನೀವು ನೋಡ್ತಾ ಇದ್ದೀರಿ. ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅಲ್ಲಿ ನೀವು ಗಮನಿಸಬಹುದು ಪ್ರಗತಿ ಟಿವಿಯಲ್ಲಿ ಸ್ಕ್ರೀನ್ ಮೇಲೆ ಸಿದ್ಧಲಿಂಗೇಶ್ವರರ ಮಹಾಮಹಿಮಾ ಸಿದ್ಧಲಿಂಗೇಶ್ವರರ ದೇವಸ್ಥಾನದ ಎದುರಿಗೆ ಇರುವಂತಹ ಸಿದ್ಧಗಂಗೆ ಪುಣ್ಯಕ್ಷೇತ್ರದ ತೀರ್ಥೋದ್ಭವ ಸ್ಥಾನ ನೀರಿನಿಂದ ತುಂಬಿ ಹೋಗಿದೆ, ತೀರ್ಥೋದ್ಭವವಾಗಿ ತುಂಬಿ ಹೋಗಿದೆ, ಗಮನಿಸಬಹುದು.
ಅಂದಿನಿಂದ ಇವತ್ತಿನವರೆಗೂ ಕೂಡ ದೊಣೆಯಲ್ಲಿ ವರ್ಷ ಇಡೀ ನೀರು ಇರ್ತಾ ಇತ್ತು. ದೊಣೆ ಅಂತ ಹೇಳ್ತೀವಿ, ನೀರು ಸಂಗ್ರಹ ಆಗುವಂತಹ ಒಂದು ಸ್ಥಳ. ಆ ಗುಡ್ಡದ ಮಾದರಿಯಲ್ಲಿರುವಂತಹ, ಬೆಟ್ಟ ಗುಡ್ಡಗಳ ಮಾದರಿಯಲ್ಲಿರುವಂತಹ ಆ ಒಂದು ಸ್ಥಳಕ್ಕೆ ದೊಣೆ ಅಂತ ಹೇಳ್ತೀವಿ. ಅಲ್ಲಿ ಮಾತ್ರ ನೀರು ಶೇಖರಣೆ ಆಗ್ತಾ ಇತ್ತು. ಆದರೆ ಈಗ ಸಾಕಷ್ಟು ಮಳೆ ಆಗಿದೆ. ಸಿದ್ಧಗಂಗೆ ಪವಿತ್ರ ಕ್ಷೇತ್ರದಲ್ಲಿ ತೀರ್ಥೋದ್ಭವ ಆಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪ್ರತಿ ಕ್ಷಣ ಕಣ್ತುಂಬಿಕೊಳ್ಳೋದಕ್ಕೆ ಆಗಮಿಸ್ತಾ ಇದ್ದಾರೆ. ನೀವು ಕೂಡ ಆ ದೃಶ್ಯಗಳನ್ನ ಪ್ರಗತಿ ಟಿವಿಯಲ್ಲಿ ನೋಡ್ತಾ ಇದ್ದೀರಿ. ನೀರು ಉಕ್ಕಿ ಹರಿದಿದ್ದರಿಂದ ಅನೇಕರು ಭಕ್ತರು, ಮಹಿಳೆಯರು ಬಂದು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ವಿಶೇಷ ಪೂಜೆಗಳನ್ನ ಅಲ್ಲಿನ ಅರ್ಚಕರು ಕೂಡ ಸಲ್ಲಿಸ್ತಾ ಇದ್ದಾರೆ. ಗಮನಿಸಬಹುದು, ಪ್ರಗತಿ ಟಿವಿಯ ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಸಿದ್ಧಗಂಗೆ ತೀರ್ಥೋದ್ಭವವಾಗಿದ್ದಾಳೆ. ಸೊ ಬಹಳ ಪುಣ್ಯಕ್ಷೇತ್ರ ಮತ್ತು ಸತ್ಯಕ್ಷೇತ್ರ. ಸಿದ್ಧಗಂಗೆಯಲ್ಲಿ ನಡೆದಾಡುವಂತಹ ದೇವರು ತ್ರಿವಿಧ ದಾಸೋಹಿ ಡಾಕ್ಟರ್ ಶ್ರೀ ಶಿವಕುಮಾರ ಶ್ರೀಗಳು ಕಾಯಕವೇ ಕೈಲಾಸವನ್ನು ನಂಬಿ ಸಲಹಿದಂತಹ ಕ್ಷೇತ್ರ. ಅಲ್ಲಿ ಸಿದ್ಧಗಂಗೆಯ ನಿಜಗಂಗೆ ತೀರ್ಥೋದ್ಭವ ಆಗಿದ್ದಾಳೆ. ಸಾಕಷ್ಟು ಜನ ಭಕ್ತರು ಆ ತೀರ್ಥೋದ್ಭವ ನೀರಿನಲ್ಲಿ ಸಿದ್ಧಗಂಗೆಯಲ್ಲಿ ಮೀಯುವಂತಹ ಒಂದು ಪುಣ್ಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಗಮನಿಸಬಹುದು, ಅನೇಕರು ಬಾಗಿನ ಆಗಿರಬಹುದು, ಪೂಜೆ, ವಿಶೇಷ ಪೂಜೆ ಪುನಸ್ಕಾರ ಇವನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ತುಮಕೂರಿನ ಪವಿತ್ರ ಕ್ಷೇತ್ರ, ಸುಕ್ಷೇತ್ರ ಸಿದ್ಧಗಂಗೆಯ ಸಿದ್ಧಲಿಂಗೇಶ್ವರನ ದರ್ಶನವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ ಪ್ರಗತಿ ಟಿವಿಯ ಮುಖಾಂತರ. ಸಿದ್ಧಗಂಗೆ ಪವಿತ್ರ ತೀರ್ಥೋದ್ಭವ ಸ್ಥಳದಲ್ಲಿ ಪುಣ್ಯ ಜಲದಿಂದ ಭರ್ತಿಯಾಗಿದೆ.
ಎಸ್, ನಮ್ಮ ಪ್ರಗತಿ ಟಿವಿಯ output editor K R Babu ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಬಾಬು, ಇದೇ ಮೊದಲ ಬಾರಿಗೆ ಸಿದ್ಧಗಂಗೆಯಲ್ಲಿ ತೀರ್ಥೋದ್ಭವ ಆಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಸೊ ಈ ಕ್ಷೇತ್ರಕ್ಕೆ ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ, ಪುರಾಣ ಪ್ರಸಿದ್ಧಿಯಾಗಿರುವಂತಹದ್ದು ಮತ್ತು ತುಮಕೂರಿಗರಿಗೆ ಹತ್ತಿರವೇ ಇರುವಂತಹ ಪುಣ್ಯಕ್ಷೇತ್ರ. ಸೊ ಈಗ ಅಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಕಂಡು ಬರ್ತಾ ಇದೆ ಅಂತ ಸಿದ್ಧಗಂಗೆಯಲ್ಲಿ?
ಖಂಡಿತ ಗುರುಪ್ರಸಾದ್, ನಿಜಕ್ಕೂ ಸಿದ್ಧಗಂಗೆ ಅನ್ನುವ ಹೆಸರು ಬರ್ಲಿಕ್ಕೆ ಪ್ರಮುಖವಾದಂತಹ ಕಾರಣವೇ ಏನು ಈ ಗಂಗಾಜಲ ಅನ್ನುವಂಥದ್ದು. ಏನು ಸಾವಿರದ ಮುನ್ನೂರನೇ ಇಸ್ವಿಯಿಂದ ಸಾವಿರದ ಮುನ್ನೂರ ಐವತ್ತನೇ ಇಸ್ವಿಯ ಒಂದು ಅಂತರದಲ್ಲಿ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ತಮ್ಮ ನೂರ ಒಂದು ಶಿಷ್ಯರ ಸಮೇತರಾಗಿ ಸಿದ್ಧಗಂಗಾ ಈ ಬೆಟ್ಟಕ್ಕೆ ಆಗಮಿಸಿದ್ದಂಥದ್ದು. ಇಲ್ಲಿ ಏನು ನೂರ ಒಂದು ಶಿಷ್ಯರು ಅವರು ತಪೋನುಷ್ಠಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ದಾಹ ಆದ ಸಂದರ್ಭದಲ್ಲಿ ಋಷಿ ಮುನಿಗಳು ಅಲ್ಲಿ ಕಾಲಿನಿಂದ ಗುದ್ದಿರು ಆ ಸ್ಥಳದಲ್ಲಿ. ಹೀಗಾಗಿ ಅಲ್ಲಿ ಗಂಗೆ ಉದ್ಭವವಾದ್ಲು ಅನ್ನುವಂಥದ್ದು ಒಂದು ಪ್ರತೀತಿ ಐತಿಹ್ಯ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಆಗಿನಿಂದನೂ ಕೂಡ ನಿರಂತರವಾಗಿ ಸಣ್ಣ ಮಟ್ಟದಲ್ಲಿ ಆ, ಜಲ ಬರ್ತಾನೆ ಇತ್ತು. ಹೀಗಾಗಿ ಅಲ್ಲಿ ಬಂದಂತಹ ಭಕ್ತರು ಸಾಕಷ್ಟು ಅದನ್ನ ಪ್ರೋಕ್ಷಣೆ ಮಾಡ್ಕೊಳ್ಳೋದು, ಹಾಗೆಯೇ ಆ ನೀರನ್ನ ನೆತ್ತಿಯ ಮೇಲೆ ಹಾಕು ಹಾಕಿಸ್ಕೊಂಡ್ರೆ ಸಕಲ ಕಾಯಿಲೆಗಳು ಪರಿಹಾರವಾಗ್ತವೆ, ಹಾಗೆಯೇ ಒಂದು ಏನೇ ಸಂಕಷ್ಟಗಳಿದ್ರು ಕೂಡ ಪರಿಹಾರ ಆಗುತ್ತೆ ಅನ್ನುವಂಥದ್ದು ಈ ಪವಿತ್ರವಾದ ಸ್ಥಳದಿಂದಲೇ ಆ ಸಿದ್ಧಗಂಗೆಗೆ ಸಿದ್ಧಗಂಗೆ ಅನ್ನುವಂತಹ ಹೆಸರು ಬಂತು. ಸಿದ್ಧಗಂಗಾ ಕ್ಷೇತ್ರ ಅನ್ನುವಂಥದ್ದು ಇದೆ. ಇದೇ ಮೊದಲ ಬಾರಿಗೆ ಅಂತಹ ಪುಣ್ಯ ಸ್ಥಳದಲ್ಲಿ ನೀರು ಧುಮ್ಮಿಕ್ಕಿ ಹರಿತಾ ಇದೆ. ಆ ಏನು ಒಳಕಲ್ ಪೂರ್ಣ ಪ್ರಮಾಣದಲ್ಲಿ ಇಡೀ ಆ ದೇಗುಲ ನೀರಿನಿಂದ ಆವೃತವಾಗಿದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಇರ್ಬೋದು, ಬೆಂಗಳೂರು ಇರ್ಬೋದು, ಸಾಕಷ್ಟು ಕಡೆಗಳಿಂದ ಭಕ್ತರು ಆಗಮಿಸಿ ಅಲ್ಲಿ ಬಾಗಿನವನ್ನ ಅರ್ಪಿಸ್ತಾ ಇರ್ತಕ್ಕಂಥದ್ದು. ಹಾಗೆಯೇ ಪ್ರತಿ ವರ್ಷ ಕೂಡ ಅಲ್ಲಿ ಬಾಗಿನ ಅರ್ಪಿಸುವಂತಹ ಒಂದು ಕೆಲಸ ಕಾರ್ಯಗಳಿಗೆ ಭಕ್ತರು ಆಗಮಿಸ್ತಾನೆ ಇದ್ರು. ಈ ವರ್ಷ ನಿಜಕ್ಕೂ ಎಲ್ಲ ಭಕ್ತರಲ್ಲೂ ಕೂಡ ತುಂಬಾ ಖುಷಿ ಏನಪ್ಪಾ ಅಂತಂದ್ರೆ, ಇಡೀ ಗಂಗಾ ಮಾತೆ ಸಂಪೂರ್ಣವಾಗಿ ಅಲ್ಲಿ ಇರ್ತಕ್ಕಂತಹ ದೇಗುಲವನ್ನ ಭರ್ತಿ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ಆ ಭಕ್ತರು ಸಂತುಷ್ಟರಾಗಿದ್ದಾರೆ. ಮತ್ತೆ ಅದನ್ನ ನೋಡ್ಲಿಕ್ಕೆ ಅಂತಾನೆ ಕೂಡ ಇವತ್ತು ರಜಾ ದಿನ, ಸಾಕಷ್ಟು ಜನ ಅಲ್ಲಿ ಜಮಾಯಿಸಿರ್ತಕ್ಕಂಥದ್ದು, ಭಕ್ತರು ಬಂದಿದ್ದಾರೆ. ಆ ರಜಾ ದಿನ ಆದ ಕಾರಣ ಅವರೆಲ್ಲರಲ್ಲೂ ಕೂಡ ನಿಜಕ್ಕೂನು ಇದೊಂದು ಏನು ಈ ದೊಣೆಯಲ್ಲಿ ನಾವು ಸಾಕಷ್ಟು ವರ್ಷದಿಂದ ಬರ್ತಿದ್ವಿ, ಈ ತರ ಯಾವತ್ತೂ ನೀರ್ ತುಂಬಿರ್ಲಿಲ್ಲ, ಈಗ ತುಂಬಿದೆ, ಇದನ್ನು ನೋಡ್ಲಿಕ್ಕೆ ಸಿಕ್ಕಿದ್ದು ನಮ್ಮ ಭಾಗ್ಯ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆ ಪ್ರಸ್ತುತ ಅಲ್ಲಿ ಇರ್ತಕ್ಕಂತ ಸ್ಥಳೀಯ ಮಳೆ ಮಹಿಳೆಯರಿರ್ಬೋದು ಮತ್ತೆ ಬಂದವರು ಇರ್ಬೋದು, ಅಮ್ಮನವರಿಗೆ ಸಿದ್ಧಗಂಗಮ್ಮನವರಿಗೆ ಒಂದು ಬಾಗಿನ ಅರ್ಪಿಸೋದು, ಸೀರೆ ಕೊಡುವಂಥದ್ದು, ಹೂವು, ಹಣ್ಣು, ಕಾಯಿ, ಬೆಲ್ಲ, ಬಳೆ, ಬಂಗಾರ ಈ ಎಲ್ಲವನ್ನ ಇಟ್ಟು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯ ಸಾಮಾನ್ಯವಾಗಿತ್ತು. ಎಲ್ಲರಲ್ಲೂ ಕೂಡ ಹರ್ಷ ಮೂಡಿದೆ Guruprasad.
Okay, thank you Babu ತಮ್ಮೆಲ್ಲ ಮಾಹಿತಿಗೆ. ನಿಜ, ಸಿದ್ಧಗಂಗೆಯ ಆ ಹೆಸರು ಬರಲಿಕ್ಕೆ ಕಾರಣವೇ ಆ ಗಂಗೆ ಉಕ್ಕಿ ಹರಿದಿದ್ದಂಥದ್ದು. ಸಿದ್ಧಗಂಗೆ ಅನ್ನುವಂತಹ ಕ್ಷೇತ್ರದ ಹೆಸರು ಬರಲಿಕ್ಕೂ ಕೂಡ ಅದೇ ಕಾರಣ. ಸೊ ಇವತ್ತು ಅಂದರೆ ಸಾಕಷ್ಟು ದಿನಗಳಿಂದ ಮಳೆ ಆಗ್ತಾ ಇರೋದ್ರಿಂದ ದೇವರಾಯನದುರ್ಗದ ತಪ್ಪಲಿನಲ್ಲಿ ಹುಟ್ಟುವಂತಹ ಜಯಮಂಗಲಿ ನದಿ ಆಗಿರಬಹುದು, ತುಮಕೂರಿನಲ್ಲಿ ಹರಿತಾ ಇರುವಂತಹ ಜಲಾಶಯಗಳು, ಕೆರೆ ಕಟ್ಟೆಗಳೆಲ್ಲವೂ ಕೂಡ ಸಾಕಷ್ಟು ತುಂಬಿ ತುಳುಕ್ತಾ ಇದ್ದಾವೆ. ಗೋಸಲ ಸಿದ್ದೇಶ್ವರರು ತಮ್ಮ ಶಿಷ್ಯ ವೃಂದದೊಂದಿಗೆ ಬಂದು ಅಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಂಥ ಸಂದರ್ಭ ನೀರಡಿಕೆ ಆಗುತ್ತೆ. ಸೊ ಅಲ್ಲಿ ನಿಮಗೆ ಇತಿಹಾಸ ಗೊತ್ತೇ ಇದೆ. ಸೊ ತಪೋಕ್ಷೇತ್ರ ಇವತ್ತು ಸಿದ್ಧಗಂಗೆಯಲ್ಲಿ ತೀರ್ಥೋದ್ಭವ ಆಗಿದ್ದಾಳೆ. ಸಾಕಷ್ಟು ಜನ ಭಕ್ತರು ಕೂಡ ಅಲ್ಲಿಗೆ ಬಂದು ಅದನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ, ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.